ಹಾಯ್ ಫ್ರೆಂಡ್ಸ್, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರದಿಂದ ನೀಡತಕ್ಕಂಥ ಉಚಿತ ಭೂಮಿ ಯೋಜನೆ ಬಗ್ಗೆ, ಆ ಸ್ಕೀಮ್ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಇದು ಈ ಯೋಜನೆ ತಿಳಿದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ. ಫ್ರೆಂಡ್ಸ್, ನಾವು ಈ ಯೋಜನೆ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಮ್ಮ ಒಂದು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದರೆ ನಿಮಗೆ ಅದರ ಬಗ್ಗೆ ಡೀಟೇಲ್ಸಾಗಿ ಅರ್ಥ ಆಗುತ್ತೆ. ಫ್ರೆಂಡ್ಸ್, ಈ ಒಂದು ಸರ್ಕಾರದ ಒಂದು ಉಚಿತ ಯೋಜನೆ ಫ್ರೀ ಲ್ಯಾಂಡ್ ಅಂದರೆ ಉಚಿತ ಒಂದು ಭೂ ಯೋಜನೆಯನ್ನು ರಾಜ್ಯ ಸರ್ಕಾರ ಜಾರಿಗೆ ತಂದಿದ್ದು, ಈ ಈ ಅರ್ಜಿಯನ್ನು ಯಾವ ರೀತಿ ಅಪ್ಲೈಯನ್ನು ಮಾಡೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಇದು ಹೇಳ್ಕೊಡೋದಕ್ಕಿಂತ ಮುಂಚಿತವಾಗಿ ಕೆಲವೊಂದು ಡಾಕ್ಯುಮೆಂಟ್ಸನ್ನು ಬೇಕು. ಏನು ಡಾಕ್ಯುಮೆಂಟ್ಸು? ನಂಬರ್ ಒನ್, ನಿಮಗೆ ಆಧಾರ್ ಕಾರ್ಡ್ ಬೇಕು. ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ನಂಬರ್ ಟು, ಎರಡನೇದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ನಿಮ್ಮ ತಾಲೂಕಿನ ತಹಶೀಲ್ದಾರರಿಂದ ಪಡೆದುಕೊಂಡಂತಹ ಜಾತಿ ಆದಾಯ ಪ್ರಮಾಣ ಪತ್ರ ಬೇಕು. ನಂಬರ್ ತ್ರೀ, ನಿವಾಸ ದೃಢೀಕರಣ, ರೆಸಿಡೆನ್ಸಿಯಲ್. ನೀವು ಇದೇ ಊರಲ್ಲಿ ವಾಸವಾಗಿದ್ದೀರಾ ಅನ್ನೋದಕ್ಕೆ ನಿವಾಸ ದೃಢೀಕರಣ ಪತ್ರ ಬೇಕು. ನೆಕ್ಸ್ಟ್ ನಂಬರ್ ಫೋರ್, ಕೃಷಿ ಕಾರ್ಮಿಕ ಪ್ರಮಾಣ ಪತ್ರ. ಅಂದರೆ ನೀವು ಕೃಷಿ ಕ್ಷೇತ್ರದಲ್ಲಿ ಕೂಲಿ ಕೆಲಸವನ್ನು ಮಾಡ್ಕೊಂಡಿದ್ದೀರಿ. ಯಾರಿಗೆ ಪ್ರಿಯಾರಿಟಿ ಕೊಡ್ತಾರೆ ಅಂದರೆ ನೀವು ಕೂಲಿಯನ್ನು ಮಾಡ್ಕೊಂಡು ಜೀವನವನ್ನು ಮಾಡ್ತಾ ಇದ್ದೀರಾ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅಂಥವ್ರಿಗೆ, ಕೃಷಿ ಕೂಲಿ ಕಾರ್ಮಿಕರಿಗೆ ಮಾತ್ರ ಇದನ್ನು ಕೊಡೋದು. ನೀವು ಕೂಲಿ ಕೆಲಸವನ್ನು ಮಾಡ್ತಿದ್ದೀರ ಅನ್ನೋಕ್ಕೆ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ನಿಮಗೆ ಅಮೌಂಟ್ ಸಾಲವನ್ನು ಕೊಡುತ್ತೆ. ಆದರೆ ಹನ್ನೆರಡೂವರೆ ಲಕ್ಷ ರೂಪಾಯಿ ಸಬ್ಸಿಡಿ ಇದೆ, ಹನ್ನೆರಡೂವರೆ ಲಕ್ಷ ರೂಪಾಯಿ ನೀವು ಕಟ್ಟಬೇಕಾಗತ್ತೆ ಫ್ರೆಂಡ್ಸ್. ಇಷ್ಟು ಡಾಕ್ಯುಮೆಂಟ್ಸ್ಗಳು. ನಂಬರ್ ಒಂದೇದು ಆಧಾರ್ ಕಾರ್ಡು, ನಿವಾಸ ದೃಢೀಕರಣ ಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ನೆಕ್ಸ್ಟ್ ಕೃಷಿ ಪ್ರಮಾಣ ಪತ್ರ. ಕೃಷಿ ಪ್ರಮಾಣ ಪತ್ರವನ್ನು ನೀವು ನಮಗೆ ಜಮೀನು ಇಲ್ಲ, ನಾವು ಕೂಲಿಯನ್ನು ಮಾಡ್ಕೊ
ಹಾಂ ಫ್ರೆಂಡ್ಸ್, ಈಗ ನಾವು ಸೇವಾ ಸಿಂಧು ವೆಬ್ಸೈಟಿಗೆ ಹೋಗಿ ಫ್ರೀ ಲ್ಯಾಂಡ್ ಅಂತಕ್ಕಂಥದ್ದನ್ನು ನೀವು ಟೈಪ್ ಮಾಡಿ. ಫ್ರೀ ಲ್ಯಾಂಡ್ ಅಂತ ಟೈಪ್ ಮಾಡಿದರೆ ನಿಮಗೆ ಅದು ತೋರಿಸುತ್ತೆ. ಅಥವಾ ಸೋಷಿಯಲ್ ವೆಲ್ಫೇರ್ ಅಂತ ಟೈಪ್ ಮಾಡಿ. ರಾಜ್ಯ ಸರ್ಕಾರ ಜಾರಿಗೆ ತಂದಂತಹ ಒಂದು ಉಚಿತ ಲ್ಯಾಂಡ್ ಸಿಸ್ಟಮ್ ಇದು. ಎಸ್ ಸಿ ಮತ್ತು ಎಸ್ ಟಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಈ ಯೋಜನೆಗೆ ಅರ್ಹರು. ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಅವರಿಗೆ ಅವ್ರಿಗೆ ಅಮೌಂಟನ್ನು ಕೊಡುತ್ತೆ. ಹನ್ನೆರಡುವರೆ ಲಕ್ಷ ರೂಪಾಯಿ ಅವರಿಗೆ ಸಬ್ಸಿಡಿ ಇರುತ್ತೆ ಫ್ರೆಂಡ್ಸ್. ಇದಕ್ಕೆ ಈ ಥರ ಸಮಾಜ ಕಲ್ಯಾಣ ಇಲಾಖೆ ಭೂ ಒಡೆತನ ಯೋಜನೆ ಅಂತ ಹೇಳ್ಬಿಟ್ಟು ಈ ಥರ ಓಪನ್ ಆಗುತ್ತೆ ಫ್ರೆಂಡ್ಸ್. ನೀವು ಮೊದಲಿಗೆ ನಿಮ್ಮದು ಯಾವ ನಿಗಮ ನಿಗಮವನ್ನು ಆಯ್ಕೆ ಮಾಡ್ಕೊಳ್ಳಿ. ಮತ್ತು ನಿಗಮ ಇಲ್ಲಿ ಕ್ಲಿಕ್ ಮಾಡಿ ಫಸ್ಟ್ ಒಂದು ಇದೆ ನೋಡಿರಿ ಫ್ರೆಂಡ್, ನಿಗಮಗಳನ್ನು ಆಯ್ಕೆ ಮಾಡಿ ಅಂದರೆ ಅಲ್ಲಿ ನಿಮಗೆ ಯಾವುದು ಬೋವಿ ನಿಗಮನೋ, ಆದಿ ಕರ್ನಾಟಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂಬಂಧಪಟ್ಟಂಥ ನಿಗಮವನೋ, ತಾಂಡ ಅಭಿವೃದ್ಧಿ ನಿಗಮನೋ, ಅದು ನಿಗಮವನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಗಮವನ್ನು ಆಯ್ಕೆ ಮಾಡಿಕೊಂಡ ನಂತರ ನೋಡ್ರಿ, ಈಗ ಇಯರನ್ನು ಆಯ್ಕೆ ಮಾಡಿಕೊಳ್ಳಿ. ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರು ಇಲ್ಲಿ ಬರುತ್ತೆ ಫ್ರೆಂಡ್ಸ್, ಫಲಾನುಭವಿ ಹೆಸರು ಬರುತ್ತೆ. ಇಲ್ಲಿ ಅಪ್ಲೈ ಮಾಡೋದು ಪುರುಷರ ಮಹಿಳೆಯರೇ ಅಂತ ಹೇಳ್ಬಿಟ್ಟು ಇಲ್ಲಿ ನೀವು ಕ್ಲಿಕ್ ಮಾಡ್ಬೇಕು. ಇಲ್ಲಿ ಇದೆಯಲ್ಲ, ಕ್ಲಿಕ್ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಆವಾಗಲೇ ಹೇಳಿದೆ ಯಾವ ಸರ್ಟಿಫಿಕೇಟ್ ಬೇಕು. ಡೊಮೆಸ್ಟಿಯಲ್ ಅಂದರೆ ನಿವಾಸ ಸರ್ಟಿಫಿಕೇಟ್ ಬೇಕು. ನಿವಾಸ ಕ್ಲಿಕ್ ಮಾಡಿ ನಿಮ್ಮ ತಂದೆ ಹೆಸರು ಅಥವಾ ಫಾದರ್ ನೇಮ್ ಇಲ್ಲಿಗೆ ಅಪ್ಲೈಯನ್ನು ಮಾಡಿ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಹಾಕಿ, ಮೊಬೈಲ್ ನಂಬರನ್ನು ಹಾಕಿ. ವಾರ್ಷಿಕ ಆದಾಯ ಇಲ್ಲಿ ಕೇಳುತ್ತೆ, ಎರಡು ರೀತಿಯಲ್ಲಿ ಕೇಳುತ್ತೆ. ರೂರಲ್ ಎಷ್ಟಿರಬೇಕು, ಅರ್ಬನಲ್ಲಿ ಎಷ್ಟಿರಬೇಕು ಅಂತ. ನೀವು ಹ್ಯಾಂಡಿಕ್ಯಾಫ್ಟ್ ಇದ್ದರೆ ಹ್ಯಾಂಡಿಕ್ಯಾಫ್ಟ್, ನೋ ಇದ್ದರೆ ನೋಡೋ. ಹ್ಯಾಂಡಿಕ್ಯಾಫ್ಟ್ ಇದ್ದರೆ ಅವ್ರಿಗೊಂದು ಸ್ವಲ್ಪ ಪ್ರಿಯಾರಿಟಿ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಇಲ್ಲಿಗೆ ಹಾಕಿ. ಇಲ್ಲಿ ಕ್ಯಾಸ್ಟ್ ಡೀಟೇಲ್ಸ್, ನೀವು ಯಾವ ಕೆಟಗರಿಗೆ ಸಂಬಂಧಪಟ್ಟಿದ್ದೀರಾ ಅಂತ ಅನ್ನೋದನ್ನು ಇಲ್ಲಿ ಕೆಟಗರಿ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಹ್ಯಾಂಡಿಕ್ಯಾಫ್ಟ್ ಇದ್ದರೆ ನಿಮಗೆ ಫಸ್ಟ್ ಪ್ರಿಯಾರಿಟಿ ಸಿಗ್ಬೋದು ಫ್ರೆಂಡ್. ಇದು ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಭೂ ಒಡೆತನ ಯೋಜನೆ. ಎಸ್ ಸಿ ಮತ್ತು S T, schedule caste, schedule tribes ಸಂಬಂಧಪಟ್ಟಂಥವ್ರು ನೋಡ್ರಿ. ಶೆಡ್ಯೂಲ್ ಕ್ಯಾಸ್ಟ್ ಇದ್ದರೆ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಇದ್ದರೆ ಶೆಡ್ಯೂಲ್ ಟ್ರೈಬ್ಸ್ ತೊಗೊಳ್ಳಿ. ನಿಮ್ಮ ಆರ್ ಡಿ ಸಂಖ್ಯೆಯನ್ನು ಎಂಟ್ರಿ ಮಾಡಿ. ಅದು ನಿಮ್ಮ ಕ್ಯಾಸ್ಟ್ ಅಡಿಗೆ ಸರ್ಟಿಫಿಕೇಟ್ನಲ್ಲಿರುವಂಥ ಹೆಸರು ಫಿಲ್ ಆಗುತ್ತೆ ಮತ್ತು ನಿಮ್ಮ ಜಾತಿ ಇಲ್ಲಿ ಫಿಲ್ ಆಗುತ್ತೆ. ಮತ್ತು ಇಲ್ಲಿ ಕೆಟಗರಿ ವರ್ಗ, ಯಾವ ವರ್ಗಕ್ಕೆ ನೀವು ಬಂದಂತೆ ಎಸ್ ಸಿ ಬರ್ತಾರೆ, ಎಸ್ ಟಿ ಬರ್ತಾರೆ, ಅದು ಇಲ್ಲಿ ಬರುತ್ತೆ ಫ್ರೆಂಡ್ಸ್. ಈ ಕಡೆ ಸೈಡಲ್ಲಿ ನಿಮ್ಮ income certificate R D number ಹಾಕಿದರೆ ಇದು ಆಟೋ ಫಿಲ್ ಆಗುತ್ತೆ. ನೆಕ್ಸ್ಟ್ ಕೃಷಿ ಕಾರ್ಮಿಕ ಪ್ರಮಾಣ ಪತ್ರ, ತಹಶೀಲ್ದಾರರಿಂದ ಕೃಷಿ ಕಾರ್ಮಿಕ ಪ್ರಮಾಣ ಪತ್ರ ತೊಗೊಳ್ಬೇಕು. ಇಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಲೇಬರ್ ಅಂದರೆ ಅಗ್ರಿಕಲ್ಚರ್, ನಾವು ಕೃಷಿಯಿಂದ ಕೂಲಿ ಮಾಡಿ ಜೀವನ ಸಾಗಿಸ್ತಿದ್ದೀವಿ, ನಮ್ಗೆ ಯಾವುದೇ ರೀತಿ ಜಮೀನಿಲ್ಲ ಅನ್ನೋದು ಒಂದು ಸರ್ಟಿಫಿಕೇಟ್ ಬೇಕು. ಆದಷ್ಟು ಮಟ್ಟಿಗೆ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ನಿಮ್ಮ ಡಿಸ್ಟಿಕ್ ಯಾವುದಿದೆಯೋ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುತ್ತೆ ಡಿಸ್ಟಿಕ್ಕು, ತಾಲೂಕು, ವಿಧಾನಸಭಾ ಕ್ಷೇತ್ರ, ಹೋಬಳಿ ಹಾಕಿ. ಅಪ್ಲಿಕೆಂಟ್ ಅಡ್ರೆಸ್ಸು ನೀಟಾಗಿ ಫಿಲ್ ಮಾಡಿ ಫ್ರೆಂಡ್ಸ್. ಕಾಂಟ್ಯಾಕ್ಟ್ ನಂಬರ್ ನೀಟಾಗಿ ಹಾಕಿ. ಇಷ್ಟೇ. ನಿಮ್ಗೆ ಮತ್ತೆ ನಾನು ನಿಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಮಾಡಿಸ್ಬೇಕು ಅನ್ನೋದನ್ನು ನಾನು ಎಲ್ಲದು ಡೀಟೇಲ್ಸ್ ಆಗಿ ಹೇಳಿದ್ದೀನಿ. ಇಷ್ಟು ಡಾಕ್ಯುಮೆಂಟ್ಸನ್ನು ಮಾಡಿಸ್ಕೊಂಡು ಈ ಅಪ್ಲಿಕೇಶನನ್ನು ನೀಟಾಗಿ ಫಿಲ್ ಮಾಡಿದರೆ ನಿಮಗೆ ಇಪ್ಪತ್ತೈದು ಲಕ್ಷದವರೆಗೆ ಸಬ್ಸಿಡಿ, ಇಪ್ಪತ್ತೈದು ಸಾರಿ ಇಪ್ಪತ್ತೈದು ಲಕ್ಷ ರೂಪಾಯಿ ತನಕ ನಿಮಗೆ ಅಮೌಂಟ್ ಸಿಗುತ್ತೆ. ಆದರೆ ಹನ್ನೆರಡುವರೆ ಲಕ್ಷ ರೂಪಾಯಿ ನೀವು ಸಬ್ಸಿಡಿ, ಇನ್ನು ಹನ್ನೆರಡುವರೆ ಲಕ್ಷ ರೂಪಾಯಿ ನಿಮಗೆ ಲ್ಯಾಂಡ್ ಸಿಗ್ಬೋದು. ಇಷ್ಟೆಲ್ಲದು ಫಿಲ್ ಮಾಡಿ ಕ್ಯಾಪ್ಚರ್ ಹಾಕಿ ಸಬ್ಮಿಟ್ ಮಾಡಿ. ಇಷ್ಟ ಹಾಕಿದರೆ ನಿಮ್ಮದು ಅಪ್ಲಿಕೇಶನ್ಸು ಇಲ್ಲಿಗೆ ಫುಲ್ಫಿಲ್ ಆಗುತ್ತೆ ಫ್ರೆಂಡ್ಸ್. ನಿಮ್ಗೆ ಯಾವುದೇ ರೀತಿ ಏನಾದರೂ ಸಹಾಯ ಬೇಕು, ಅರ್ಜಿ ಹಾಕೋದು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಮಗೆ ಮೆಸೇಜ್ ಮಾಡಿ, ನಾನು ನಿಮಗೆ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. Thank you friends.